Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮನಿ ಸೇವಿಂಗ್ಸ್ ವಿಡಿಯೋ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದು. ಆಲ್ರೆಡಿ ನಾನು ಡೈಲಿ ವ್ಲಾಗ್ ವಿಡಿಯೋ ಒಂದು ಹಾಕಿದ್ದೀನಿ, ನೀವಿನ್ನ ಯಾರು ನೋಡಿಲ್ಲ ಅಂದರೆ ಪ್ಲೀಸ್ ಚೆಕ್ಔಟ್ ಅಂತ ಹೇಳ್ತಾ welcome back to the channel. ನೀವಿನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಮನೆಗೆ ಎಮರ್ಜೆನ್ಸಿ ಫಂಡ್ ಅಂತ ಇರಲೇಬೇಕು. ಅದು ಯಾವ ರೀತಿಯಾದಂತಹ ಫಂಡ್ ಇರಬೇಕು? ಸೊ ಎಸ್, ನೀವು ಈಗಾಗಲೇ ನೋಡ್ತಾ ಇರ್ಬೋದು, ಒಂದು ಗೋಲ್ಕನ ಇಟ್ಕೊಂಡಿದ್ದೀನಿ, ಅಂದರೆ ಒಂದು ಹುಂಡಿಯನ್ನು ನಾನು ಇಟ್ಕೊಂಡಿದ್ದೀನಿ. ಸೊ ಇದು ಎಮರ್ಜೆನ್ಸಿ ಫಂಡ್ ಆಗುತ್ತಾ ಅಂತ ನೀವು ಅನ್ಕೋಬೋದು. ಹಾಕೋ ನೂರು ರೂಪಾಯಿ ಇನ್ನೂರು ರೂಪಾಯಿ ಹೇಗೆ ಎಮರ್ಜೆನ್ಸಿ ಫಂಡ್ ಆಗುತ್ತೆ ಅಂತ ನೀವೇ ಪ್ರಶ್ನೆ ಮಾಡ್ಕೋತೀರಾ. ಎಸ್, ಹೌದು, ಆ ನೂರು ಮತ್ತು ಇನ್ನೂರು ರೂಪಾಯಿಗಳು ನೀವು ಏನಿಲ್ಲ ಅಂತ ಅಂದರೂ ಈ ಒಂದು ಹುಂಡಿಯಲ್ಲಿ ಹತ್ತರಿಂದ ಹದಿನೈದು ಸಾವಿರನ ನೀವು ಸೇವ್ ಮಾಡಿ ಇಟ್ಕೋಬೋದು. ಬಟ್ ನೀವು ಈ ಒಂದೇ ಒಂದು ಹುಂಡಿಯನ್ನು ನೀವು ಎತ್ತಿ ಇಟ್ಕೊಂಡು ಇದನ್ನು ಎಮರ್ಜೆನ್ಸಿ ಫಂಡಾಗಿ ಕನ್ವರ್ಟ್ ಮಾಡ್ತೀನಿ ಅಂದರೆ ಅದು ಸುಳ್ಳಾಗುತ್ತೆ. ಸೊ ಇದೇ ರೀತಿಯಾದಂತಹ ಮೂರ್ನಾಲ್ಕು ಹುಂಡಿಯನ್ನು ನೀವು ಎತ್ತಿ ಇಟ್ಕೋಬೇಕು. ಯಾವ ರೀತಿಯಾಗಿ ಇದನ್ನು ವಿಂಗಡಣೆ ಮಾಡ್ಕೋಬೇಕು ಅಂದರೆ ವೀಕ್ಲಿ ಎರಡಕ್ಕೆ ಹಾಕಬೇಕು, ಹಾಗೆ ಮಂತ್ಲಿ ನಾಲ್ಕಕ್ಕೆ ಹಾಕಬೇಕು. ಈ ರೀತಿಯಾಗಿ ಡಿವೈಡ್ ಮಾಡಿ ಹಾಕಿದ್ರೆ ನಿಮ್ಮ ಎಮರ್ಜೆನ್ಸಿ ಫಂಡ್ಗೆ ಹೆಲ್ಪ್ ಆಗುತ್ತೆ. ನೀವು ಇಷ್ಟೊತ್ತವರೆಗೂ ಎಮರ್ಜೆನ್ಸಿ ಫಂಡ್ ಎಮರ್ಜೆನ್ಸಿ ಫಂಡ್ ಅಂತ ಹೇಳ್ತಾ ಇದ್ದೀರಾ, ಹಾಗಂದರೆ ಯಾವುದು ಈ ಎಮರ್ಜೆನ್ಸಿ ಫಂಡ್ ಅಂತ ನೀವು ಕೇಳೋ ಹಾಗಿದ್ರೆ, ಎಮರ್ಜೆನ್ಸಿ ಫಂಡ್ ಅಂದರೆ ಇನ್ನೇನೂ ಇಲ್ಲ. ಸೊ ಮನೆಯಲ್ಲಿ ಯಾರು ಸಡನ್ನಾಗಿ ಹುಷಾರು ತಪ್ಪಿದ್ರು, ಇಲ್ಲಪ್ಪ ಹುಷಾರು ತಪ್ಪಲ್ಲ, ಓಕೆ ನಮ್ಮ ಆರೋಗ್ಯನ ನಾವು ಹೆಲ್ದಿಯಾಗಿ ಇಟ್ಕೊತೀವಿ, ಹೆಲ್ದಿಯಾದಂತಹ ಫುಡ್ ನಾವು ಸೇವಿಸ್ತೀವಿ ಅನ್ನುವಂಥ ಹಾಗಿದ್ರೆ, ಇನ್ನು ಕೆಲವು ಸರಿ ಎಮರ್ಜೆನ್ಸಿ ಹೇಗೆ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸಡನ್ನಾಗಿ ಕೆಲಸ ಬಿಡುವಂತಹ ಸಮಯ ಬಂತು. ಈ ಒಂದು ಸಮಯದಲ್ಲಿ ಕೆಲಸ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ಎರಡು ತಿಂಗಳು ಜೀವನ ಮಾಡ್ಬೋದು ಅನ್ನುವಂತಹ ಅಮೌಂಟು ಈ ಒಂದು ನಾಲ್ಕು ಉಂಡಿಯಲ್ಲಿ ಇರಬೇಕು. ಇದನ್ನು ನಾವು ಎಮರ್ಜೆನ್ಸಿ ಫಂಡ್ ಅಂತ ಹೇಳ್ತೀವಿ. ಇನ್ನೊಂದ್ಸಲ ಹೇಳ್ತೀನಿ ಕೇಳಿ, ಯಾರು ಒಬ್ಬರು ಮನೆಯಲ್ಲಿ ಎಮರ್ಜೆನ್ಸಿ ಫಂಡ್ ಅಂತ ಅಂದರೆ ಯಾರು ಎಮರ್ಜೆನ್ಸಿ ಕೆಲಸದಿಂದ ಬಿಟ್ಬಿಟ್ರು ಅಂದರೆ ಎರಡು ತಿಂಗಳು ಅವರು ಕೆಲಸಕ್ಕೆ ಹೋಗಲಿಲ್ಲ ಅಂತ ಅಂದ್ರೂ ಮನೆ ನಡೆಯುತ್ತೆ ಅನ್ನುವಂತಹ ಅಮೌಂಟ್ ಏನಿರುತ್ತೆ ಅದನ್ನು ನಾವು ಎಮರ್ಜೆನ್ಸಿ ಫಂಡ್ ಅಂತ ಹೇಳ್ತೀವಿ. ಓಕೆನಾ? ಅರ್ಥ ಆಯಿತು ಅಂತ ಅನ್ಕೋತೀನಿ. ಸೊ ಇದನ್ನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಹೇಗೆ ಇದನ್ನು ಸೇವ್ ಮಾಡಬೇಕು ಅಂದರೆ ಎರಡು ಉಂಡಿಯನ್ನು ವೀಕ್ಲಿ ಒನ್ಸ್ ಎರಡೆರಡು ಉಂಡಿಯನ್ನು ಡಿವೈಡ್ ಮಾಡಿ ಒಂದು ವಾರಕ್ಕೆ ನೀವು ಒಂದೇ ಸರಿ ಐನೂರು ರೂಪಾಯಿ ಹಾಕ್ತೀನಿ ಅಂದರೂ ಓಕೆ, ಇಲ್ಲ ನಾನು ಐನೂರು ರೂಪಾಯಿ ಹಾಕೋಕ್ಕಾಗಲ್ಲ ಅಂದರೆ ವಾರಕ್ಕೆ ಎರಡು ಸಲ ಇನ್ನೂರೈವತ್ತು ಇನ್ನೂರೈವತ್ತು ಹಾಕ್ಕೊಂಡು ಬನ್ನಿ.
ಸೊ ಮಂತ್ಲಿ ಹಾಕೋರು ಯಾವ ರೀತಿಯಾಗಿ ಹಾಕಬೇಕು? ನಾಲ್ಕಕ್ಕೂ ನಾಲ್ಕು ಸಾವಿರ ಹಾಕೋಣ ಹಾಕ ಅಮೌಂಟನ್ನು ಹಾಕೋಕ್ಕೆ ಆಗಲ್ಲ. ಸೊ ಅಂಥವರು ಡಿವೈಡ್ ಮಾಡಿ ಹಾಕೊಳ್ಳೋದನ್ನ ಕಲೀರಿ. ಹೇಗೆ ಅಂತ ಕೇಳೋ ಹಾಗಿದ್ರೆ ಒಂದಕ್ಕೆ ಒಂದು ಸಾವಿರ, ಒಂದು ಸಾವಿರ ಎರಡು ಸಲ, ಇನ್ನೊಂದಕ್ಕೆ ಐನೂರು ಐನೂರು, ಈ ರೀತಿಯಾಗಿ ನೀವು ಮ್ಯಾನೇಜ್ ಮಾಡ್ತಾ ಬರಬೇಕು. ಸೊ ಈ ರೀತಿಯಾಗಿ ಮ್ಯಾನೇಜ್ ಮಾಡಿದ್ರೆ ಇಯರ್ಲಿ ನಿಮಗೆ ಅದು ನಿಯರ್ಲಿ ಒಂದು ತರ್ಟಿ ತರ್ಟಿ ಫೈ ಆ ಥರ ನಿಮಗೆ ರಿಸಲ್ಟನ್ನು ಕೊಡುತ್ತೆ. ಒಂದು ಗೋಲ್ಕದಲ್ಲಿ ಮಿನಿಮಮ್ ಹದಿನೈದು ಹದಿನೈದು ಸಾವಿರ ನೀವು ಕೂಡಿಸ್ತೀವಿ ಅಂತ ಅಂದರು ವರ್ಷಕ್ಕೆ ನೀವು, ವರ್ಷ ಬೇಡ, ಅಷ್ಟೊಂದೆಲ್ಲ ಆಗೋದೇ ಇಲ್ಲ, ವರ್ಷ ಎಲ್ಲ ಬೇಡ, ಒಂದು ಒಂಬತ್ತು ತಿಂಗಳು ಇಲ್ಲ ಹತ್ತು ತಿಂಗಳು, ವರ್ಷ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ಗೋಲ್ಕನ ಒಂದ್ಸಲಿ ಒಡೆಯೋಕ್ಕೆ ಹೊಟ್ಟೆ ಉರಿಯುತ್ತೆ. ಸೊ ಹಾಗಾಗಿ ಎಲ್ಲನೂ ಸೇರಿ ಒಂದ್ಸರಿ ಓಪನ್ ಮಾಡಿ. ಸೊ ಈ ರೀತಿಯಾಗಿ ನೀವು ಪ್ಲ್ಯಾನ್ ಮಾಡಿಕೊಂಡು ಎಮರ್ಜೆನ್ಸಿ ಫಂಡನ್ನು ಸೇವ್ ಮಾಡ್ತಾ ಬಂತು ಅಂತ ಅಂದರೆ ನೀವು ವರ್ಷಕ್ಕೆ ಏನಿಲ್ಲ ಅಂತ ಅಂದ್ರೂ ನಿಯರ್ಲಿ ಒಂದು ಲಕ್ಷ ಹತ್ತತ್ರ ನೀವು ಕೂಡಿಡ್ಬೋದು ಎಮರ್ಜೆನ್ಸಿ ಫಂಡ್ ಅಂತ. ಒಂದು ಮನೆಗೆ ಒಂದು ತಿಂಗಳಿಗೆ ಐವತ್ತು ಸಾವಿರ ಎಕ್ಸ್ಪೆಂಡಿಚರ್ ಇದೆ, ಬೇಡ ನನಗೆ ಮೂವತ್ತು ಸಾವಿರ ಸಾಕಪ್ಪ, ಇದನ್ನು ನಾನು ಮೂರು ತಿಂಗಳು ತೊಗೊಂಡು ಹೋಗ್ತೀನಿ ಎಮರ್ಜೆನ್ಸಿ ಫಂಡನ್ನು. ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗಬೇಕಾದ್ರೆ ಏನಿಲ್ಲ ಅಂತ ಅಂದರೂ ಒಂದು ಟೂ ಮಂತ್ಸ್ ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ಮ್ಯಾನೇಜ್ ಆಗುತ್ತೆ. ಇದು ಎಮರ್ಜೆನ್ಸಿ ಫಂಡನ್ನ ಸೇವ್ ಮಾಡುವಂತಹ ಒಂದು ಚಿಕ್ಕದಾದಂತಹ ರೀತಿ ನೀತಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much.